ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹೊನ್ನೂರು ಗೊಲ್ಲರಹಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಹಳ್ಳಿ. ಸುಮಾರು ಹಿಂದೆ ಈ ತೋಟಕ್ಕೆ ಸುಮಾರು ಇದು ನಾಲ್ಕು ವರ್ಷ ತುಂಬಿ ಈಗ ಐದನೇ ವರ್ಷಕ್ಕೆ ರನ್ನಿಂಗ್ ತೋಟ. ರಸಗೊಬ್ಬರ ಕೊಡ್ತಿದ್ರು ಅಂದರೆ ಟನ್ಗಟ್ಟಲೆ ರಸಗೊಬ್ಬರ ಕೊಡ್ತಿದ್ರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್. ನಿಮ್ಮ ಬ್ರದರ್ ಹೆಸರು?
ವಾಸುದೇವ್.
ವಾಸುದೇವಲ್ಲ.
ಹಾಂ.
ಎರಡು ವರ್ಷ ತುಂಬಿ ಮೂರನೇ ವರ್ಷ ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸ್ತದಿರಿ, ಸ್ಲರಿ ಮಾಡ್ತದಿರಿ.
ಹೌದು ಸರ್. ಹೌದು ಸರ್.
ತೋಟ ಚೆನ್ನಾಗಾಗತ್ತೋ ಇಲ್ಲ?
ಹಾಂ, ಚೆನ್ನಾಗೈತೆ ಸರ್.
ಈಗ ಸುಮಾರು ಎರಡು ವರ್ಷದಿಂದ ರಸಗೊಬ್ಬರ ರಾಸಾಯನಿಕ ಗೊಬ್ಬರ ಬಳಸ್ತಿದ್ದೀರಾ?
ಇಲ್ಲ, ಈಗ ಎರಡು ವರ್ಷ ಮೇಲೆ ಅದು ಮಾಡಿ ಬಳಸಿಲ್ಲ.
ಬಳಸಿಲ್ಲಲ್ಲ?
ಇಲ್ಲ ಇಲ್ಲ.
ಈಗ ರಸಗೊಬ್ಬರ ಕೊಟ್ಟಾಗ ಯಾಕೆ ಆತಂಕ ಜಾಸ್ತಿ ಇತ್ತಾ, ಇನ್ನೂ ಕೊಡ್ಬೇಕು ಅಂತ ಅನಿಸುತ್ತೆ ನಿಮಗೆ?
ಅದೇ ಗಿಡ ಇಂಪ್ರೂವ್ಮೆಂಟ್ ಆಗ್ಲಿಲ್ದ ಕೊಡ್ಬೇಕು ಅನಿಸ್ತದೆ.
ಅಲ್ಲ, ಈಗ ಸರಿ, ಹಿಂದೆ ರಸಗೊಬ್ಬರ ಟನ್ಗಟ್ಟಲೆ ಕೊಟ್ಟಾಗ ಇಂಪ್ರೂವ್ಮೆಂಟ್ ಆಗ್ತತ್ತಾ?
ಇಲ್ಲ, ಈ ಈ ಈ ರೇಂಜಿಗೆ ಡೆವಲಪ್ಮೆಂಟ್ ಆಯ್ತು.
ಈ ರೇಂಜಿಗೆ ಡೆವಲಪ್ಮೆಂಟ್ ಆಗಿದ್ದಲ್ಲ, ಹೌದಾ?
ಆಗಿದ್ದಿಲ್ಲ. ಹೌದು ಸರ್.
ಈಗ ಸುಮಾರು ಮೂರುವರೆ ವರ್ಷದಾಗ ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಎರಡು ಕ್ವಿಂಟಲ್ ಅಡಿಕೆ ಸಿಕ್ಕತ್ತಲ್ಲ ಎರಡು ಎಕರೆಗೆ?
ಹಾಂ, ಸಿಗತ್ತೆ.
ಎರಡು ಎಕರೆ ತಾನೇ ಇರೋದು?
ಹಾಂ, ಎರಡು ಎಕರೆ.
ಎರಡು ಕ್ವಿಂಟಲ್ ಸಿಕ್ಕತಿ.
ಎರಡು ಕ್ವಿಂಟಲ್ ಸಿಗತ್ತೆ.
ಇನ್ನೂ ಇಲ್ಲಿಂದ ನೀರು ಕಂಟ್ರೋಲ್ ಮಾಡಬೇಕು.
ಆಯ್ತು ಸರ್.
ನೀರು ಕಂಟ್ರೋಲ್ ಮಾಡ್ಕೊಂಡ್ರೆ ಈ ಸಲ ಇನ್ನೂ ಚೆನ್ನಾಗಿ ಸಿಗ್ತೈತಿ.
ಅದೇ ಸರ್.
ಮೇಂಟೈನ್ ಮಾಡಬೇಕು, ನೀರು ಕಂಟ್ರೋಲ್ ಮಾಡ್ಕೊಂಡು ಮೇಂಟೈನ್ ಮಾಡಬೇಕು, ಸರಿನಾ?
ಅದೇ. ಸರಿ ಸರ್.
ಇಲ್ಲಿ ಅರ್ಥ ಮಾಡ್ಕೊಳೋದು ಒಂದೇ ವಿಚಾರ, ಬರವನ್ನು ಬರಗಾಲವನ್ನು ತಡ್ಕೊಂಡು ಗಿಡ ಬೆಳಿಬೇಕು.
ಸರಿ.
ಅಂದರೆ ನೀರು ಕಡಿಮೆ ಇದ್ದರೂ ಇದು ಅಡಿಕೆ ಚೆನ್ನಾಗಿ ಬರಬೇಕು.
ಹಾಂ.
ಅಂದರೆ ಯಾವಾಗ ನಾವು ನೀರು ಕಂಟ್ರೋಲ್ ಮಾಡ್ತೀವೋ, ಬರವನ್ನು ನೀಗಿಸ್ಕೊಂಡು ಯಾವ ಗಿಡ ಬೆಳೀತತೋ ಬೇರುಗಳಿಗೆ ಸ್ಟ್ರೆಸ್ ಯಾವಾಗ ಸಿಗ್ತತ್ತಲ್ಲ, ಸ್ಟ್ರೆಸ್ ಸ್ಟ್ರೆಸ್ ಕೊಡ್ತೀವಿ ಅಂತೀಯಲ್ಲ, ಆವಾಗ ರೂಟ್ ಬಯೋಮಾಸ್ ಅನ್ನೋದು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಕತಿ.
ಹಾಂ ಸರ್.
ಬೇರುಗಳ ಅಭಿವೃದ್ಧಿ ಅನ್ನೋದು ತುಂಬ ಚೆನ್ನಾಗಿ ಆಗುತ್ತೆ. ಆವಾಗ ಮೈಕ್ರೋರೈಸಾ ಫಂಗೈ ಅಂತಕ್ಕಂಥ ಒಂದು ಸೂಕ್ಷ್ಮಾಣುಜೀವಿ, ಮೈಕ್ರೋರೈಸಾ ಫಂಗೈ ಅಂತಕ್ಕಂಥ ಸೂಕ್ಷ್ಮಾಣುಜೀವಿ ಬೇರುಗಳಿಗೆ ಒಂದು ರೀತಿ ಹೆಲ್ಮೆಟ್ ಥರ ಕೆಲಸ ಮಾಡ್ತೈತಿ.
ಹಾಂ ಸರ್. ಹ್ಞೂ. ಕವರ್.
ಯಾವ ನೀರು ಚ ಕಂಟ್ರೋಲ್ ಮಾಡ್ತೀಯೋ, ಎಲ್ಲೆಲ್ಲಿ ಈ ಅನ್ಅವೈಲಬಲ್ ಫಾರ್ಮ್ನಾಗಿರ್ತಕ್ಕಂಥ ತ್ಯಾಜ್ಯ ನೀವು ಕೊಟ್ಟರೆ ಸಗಣಿ ಗೊಬ್ಬರ ಇರ್ಬೋದು ಅಥವಾ ಸ್ಲರಿ, ಇದು ಮೌಲ್ಯವರ್ಧನೆ ಮಾಡಿರ್ತಕ್ಕಂಥ ಇದು ಇದೆಯಲ್ಲ, ಸ್ಲರಿ ಇದೆಯಲ್ಲ, ಅದೆಲ್ಲದೂ ಕೂಡ ಸದ್ಬಳಕೆ ಆಗಲಿಕ್ಕೆ ಒಂದು ಸ್ಟ್ರೆಸ್ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಹಾಂ ಸರ್. ಹಾಂ. ಸರಿ, ಹಾಂ. ಸರಿ, ಹಾಂ.
ಆ ಮೈಕ್ರೋರೈಸಾ ಫಂಗೈ ಎಲ್ಲೆಲ್ಲಿ ಇದಿರುತ್ತಲ್ಲ, ಆ ಸೂಕ್ಷ್ಮಾಣುಜೀವಿ ಫುಡ್ ಸಿಗುತ್ತಲ್ಲ, ಅದೇ ಎಲ್ಲ ಕಡೆ ಅಡ್ಡಾಡ್ಕೊಂಬಂದು ಅದಕ್ಕೆ ಒದಗಿಸುತ್ತೆ.
ಹಾಂ. ಗಿಡಕ್ಕೆ.
ಆವಾಗ ಬೇರುಗಳ ಅಭಿವೃದ್ಧಿ ತುಂಬ ಚೆನ್ನಾಗಾಕತಿ.
ಹಾಂ.
ಬರ್ರಿ ಬರ್ರಿ. ಬೇರುಗಳ ಬೇರುಗಳ ಅಭಿವೃದ್ಧಿ ಯಾವಾಗ ಚೆನ್ನಾಗಾಕತ್ತೋ, ಇಲ್ಲ ನೋಡಿ,
ಆ ಕಡೆ.
ಈ ಕಡೆ ಆ ಕಡೆ ಬರ್ರಿ, ಆ ಕಡೆ ಬರ್ರಿ. ನಿಮ್ಮ ಹೆಸರು?
ಮಹೇಂದ್ರಪ್ಪ.
ಮಗ ಅಲ್ಲ, ನೀವು ತಂದೆರಲ್ಲ?
ಹಾಂ ಹಾಂ
ಹ್ಞೂ
ಹಾಂ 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 ಹಾಂ. ಈಗ ಈ ಹಿಂದೆ ರಾಸಾಯನಿಕ ಗೊಬ್ಬರ ಭಾಳ ಕೊಡ್ತಿದ್ರಿ.
ಅವ್ರಿಗೆ ಎಷ್ಟು ಅನುಭವ ಇದೆ.
ಹ್ಞೂ
ಈ ಈ ಔಷಧಿ ಹಾಕಿದ್ಮೇಲೆ ಪಾಡಾಗ್ತೈತಾ ತೋಟ?
ಪಡ ಆಗೈತಿ, ಸ್ವಲ್ಪ ಪಡ ಪಡ ಆಗೈತಿ.
ಪಾಡಾಗ್ತೈತಲ್ಲ.
ಹ್ಞೂ ಹ್ಞೂ
ಮಣ್ಣನ್ನು ಜೈವಿಕ ಶಕ್ತಿ ಜಾಸ್ತಿ ಮಾಡಿದಾಗ ಇನ್ನೂ ಪಾಡಾಗಬೇಕು. ನೀರು ಜಾಸ್ತಿ ಆಗ್ತೈತಿ, ಕಂಟ್ರೋಲ್ ಮಾಡಬೇಕು.
ಹಾಂ ನೀರು. ಹ್ಞೂ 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 ಹ್ಞೂ
ನಿಮ್ಮ ಮಗನಿಗೆ ಅದನ್ನೇ ಹೇಳ್ತದ್ದದ್ದು. ಎರೆಹುಳು ಚೆನ್ನಾಗಿ ಬಂದತ್ತಲ್ಲ,
ಹಾಂ, ಎರೆಹುಳು ಚೆನ್ನಾಗೈತೆ, ಇಂಪ್ರೂವ್ಮೆಂಟ್ ಚೆನ್ನಾಗೈತೆ.
ಏನೋ ಹೇಳ್ತಿದ್ರಿ ಈ ಸುತ್ತಮುತ್ತಲು ಯಾರ ತೋಟದಾಗೂ
ಎರೆಹುಳು ಈ ರೇಂಜ್ ಇಂಪ್ರೂವ್ಮೆಂಟ್ ಇಲ್ಲ.
ಈ ರೇಂಜ್ ಇಂಪ್ರೂವ್ಮೆಂಟ್ ಇಲ್ಲ.
ಇಲ್ಲ ಇಲ್ಲ.
ಎರೆಹುಳು ರೈತನ ಮಿತ್ರ ಅಲ್ಲ,
ಹೌದು ಹೌದು. ಹಾಂ,
ಅದು ಅಭಿವೃದ್ಧಿ ಆದಂಗೆ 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 ಮಣ್ಣಲ್ಲಿ ಬದಲಾವಣೆ ಆದಂಗೆ ಫಸಲು ಚೇಂಜ್ ಆಗತ್ತಿಲ್ಲ,
ತೋಟನ ಹೌದು ಹೌದು.
ಹ್ಞೂ
ಗಿಡ ಚೇಂಜ್ ಆಗತ್ತಿಲ್ಲ.
ಅದು ಗಿಡ ಚೇಂಜ್ ಆಯ್ತು.
ನಾವು ಈಗ ಭಾಳ ಇಷ್ಟು ಇದು ಮಾಡ್ತೀವಿ, ಮಾಡಿದ ಒಟ್ಟು ಇದಾಗದ ಆಕತ್ತಲ್ಲ ಅನ್ನೋ ಅನಿಸೆ.
ಈಗ ಎರಡು ವರ್ಷದಿಂದ ಪಾಳಾಗ್ತೈತಲ್ಲ ಅನ್ಸ, ಆ ಹೌದಿಲ್ಲ?
ಹ್ಞೂ ಪಡ.
ಇಲ್ಲಿ ಅರ್ಥ ಮಾಡ್ಕೊಳೋದು ಮೊದಲು ಒಂದೇ ವಿಚಾರ, ಮಣ್ಣಿನ ಜೈವಿಕ ಗುಣ ಜಾಸ್ತಿ ಆಗ್ತಕ್ಕಂಥ ಕೆಲಸ ಮಾಡೋದು.
ಹ್ಞೂ
ಹಾಂ ಸರ್.
ಇವತ್ತು ಎಲ್ಲರ ಅಭಿಪ್ರಾಯಗಳು ಎಲ್ಲಿ ಬಂದವೆ ಅಂದರೆ, ಬರೀ ರಾಸಾಯನಿಕ ಗುಣ, ಕೆಮಿಸ್ಟ್ರಿ ಕಡೆಗೆ ಮಾತ್ರ ಒತ್ತು ಕೊಡ್ತಿದ್ದಾರೆ.
ಹ್ಞೂ
ಇಲ್ಲಿ ಭೌತಶಾಸ್ತ್ರ,
ಶಾಸ್ತ್ರ.
ಜೀವಶಾಸ್ತ್ರ, ಜೈವಿಕ ವಿಜ್ಞಾನ ಅಂತೀವಲ್ಲ ಅದು, ಮತ್ತು ರಸಾಯನಶಾಸ್ತ್ರ, ರಾಸಾಯನಿಕ ಗುಣ ಅಂತೀವಲ್ಲ, ಇವು ಮೂರಕ್ಕೂ ಒತ್ತು ಕೊಡಬೇಕು.
ಅದು.
ಹೆಚ್ಚಾಗಿ ಜೈವಿಕ ಗುಣಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. More than ninety five percent ಹೆಚ್ಚಾಗಿ ನಾವು ನೋಡ್ತಾ ಇರೋದು ಇವತ್ತು ರಾಸಾಯನಿಕ ಗುಣಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ರಸಗೊಬ್ಬರ ಹಿಂದೆ ನೀವು ರಸಗೊಬ್ಬರ ಕೊಡ್ತಾ ಇದ್ರಿ ಇಲ್ಲಿ, ಹೌದಾ?
ಹಾಂ, ಹೌದು, ಕೊಡ್ತೀವಿ.
ಹ್ಞೂ
ಸುಮಾರು ಎಷ್ಟು ಕೊಡ್ತಿದ್ರಿ ವರ್ಷಕ್ಕೆ?
ವರ್ಷಕ್ಕೊಂದು ಟನ್ ಹತ್ತತ್ರ ಕೊಡ್ತಿದ್ವಿ.
ಒಂದು ಟನ್ನು, ಸಾವಿರದ ಇನ್ನೂರು ಗಿಡಕ್ಕೆ ಒಂದೊಂದು ಟನ್ನು ಎರಡು ಸಲ ಕೊಟ್ಟಿದ್ರಲ್ಲ.
ಹಾಂ ಹಾಂ, ಎರಡು ಸತಿ.
ಗಿಡ ಇಷ್ಟು ನೀಟಾಗಿ ಕಾಣ್ತತ್ತ ಅವತ್ತು.
ಇಲ್ಲ ಇಲ್ಲ, ಇಷ್ಟು ಇಂಪ್ರೂವ್ಮೆಂಟ್ ಇದೆಯಲ್ಲ.
ಈಗ ಗರಿಯ ಆರೋಗ್ಯ, ಗಿಡದ ಆರೋಗ್ಯ ಮತ್ತು ಬೇರುಗಳ ಆರೋಗ್ಯವನ್ನು ಆಧರಿಸಿದ್ರೆ ಮಾತ್ರ ತಾನೇ ಚೆನ್ನಾಗಿರೋದು.
ಭೂಮಿ. ಹೌದು
ಚೆನ್ನಾಗಿ ನೀವು ಮಾಡ್ತಕ್ಕಂಥ ಕೆಲಸ ಫುಡ್ ಅಬ್ಸರ್ವ್ ಆಗ್ತೈತಿ. ನಮ್ಮ ಪ್ರಕಾರ ಈ ತೋಟದಲ್ಲಿ ಇನ್ನೂ ಕೂಡ ನೀರು ಕಡಿಮೆ ಕೊಡ್ಬೇಕು. ಅರ್ಧ ಅಡಿ ತೆಗ್ಸಿದ್ವಿ ಇಲ್ಲ, ಹೌದಾ?
ಹೌದು.
ಹ್ಞೂ
ಇನ್ನೂ ಒಂದಡಿ ತೆಗೆದ್ರು ಕೂಡ ಇನ್ನೂ ಐತಿ ಆಳ ಆಳ ಇದು ಅದು ಹಸಿ ಐತಿ.
ಹಾಂ,
ಹ್ಞೂ ಹ್ಞೂ
ನೆಕ್ಸ್ಟ್ ನೀರು ಕೊಡೋಕಾರ ಈ ಥರ ತೆಗಿಬೇಕು ನಾವು.
ಸರಿ ಸರಿ.
ಈ ಥರ ತಕ್ಕಂದು ಒಂದು ಮೂ ನಾಲ್ಕೈದು ಕಡೆ ಚೆಕ್ ಮಾಡಬೇಕು.
ಹಾಂ
ಅಲ್ಲಿ ಉಂಡೆ ಆಗುತ್ತೆ ಅಂತ ಅನ್ನೋದಾದರೆ ಮಣ್ಣು ನೀರು ಕೊಡಬಾರ್ದು. ಈ ಮಲ್ಚಿಂಗ್ ಇರ್ಲಿ ಬೇಕಾರೆ
ಹಾಂ, ಭೂಮಿ
ಈ ಕಳೆ ಚೆನ್ನಾಗಿ ಬೆಳೆದ ತೋಟದಾಗ ಅಂತಂದರೆ ನಿಮ್ಮ ತೋಟದಾಗ ಬೆಳೆ ಚೆನ್ನಾಗಿ ಬರ್ತತಿ ಅಂತ.
ಅದೇ.
ಸೂರ್ಯನ ಅತಿ ನೇರಳೆ ಕಿರಣಗಳು ಭೂಮಿ ಮೇಲೆ ಬಿದ್ದಾಗ ಅಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸಾಯ್ತವೆ. ಜೈವಿಕ ಕಡೆ ಇದು ಯಾವುದು ಚಟುವಟಿಕೆ ಸ್ಟಾಪ್ ಆಕತಿ. ಈ ಥರ ಹುಲ್ಲಿದ್ರೆ ಇದು ಸುಸ್ಥಿರ ತೋಟಗಾರಿಕೆ. ಈ ಹುಲ್ಲು ಸತ್ತ ಮೇಲೇನು ಮಣ್ಣಿನ ಜೀವಿಗಳಿಗೆ ಆಹಾರ ತಾನೆ, ಹೌದ್ ತಾನೆ?
ಆಹಾರ, ಹಾಂ, ಹಸಿರು, ಹಾಂ, ಹಸಿರು ಗೊಬ್ಬರ.
ಇದು ಪ್ರಾಕೃತಿಕ ವೈಶಿಷ್ಟ್ಯತೆ, ಹೌದಾ?
ಹೌದು ಸರ್.
ಜೀವ ಜೀವ ವೈವಿಧ್ಯತೆ ಅಂತೀವಲ್ಲ, ಜೀವ ವೈವಿಧ್ಯತೆಯನ್ನು ಕಾಪಾಡ್ತಕ್ಕಂಥ ಕೆಲಸ ನಮ್ಮಿಂದ ಆಗಬೇಕು.
ಹ್ಞೂ.
ಆವಾಗ ಭೂಮಿ ತಾಯಿ ನಮಗೆ ಒಲಿತಾಳೆ,
ಹ್ಞೂ
ಹ್ಞೂ.
ಹೌದಾ ಇಲ್ಲ?
ಹೌದು ಸರ್.
ಕರೆಕ್ಟ್.
ಹೌದು.
ಈ ತಪ್ಪು ಅರ್ಥ ಆತಿಲ್ಲ ನಿಮಗೆ.
ಹಾಂ, ಅರ್ಥ ಆಯ್ತು ಸರ್.
ಗಿಡ ಚೆನ್ನಾಗಿರೋದು ಇಂಪಾರ್ಟೆಂಟ್ ಅಲ್ಲ, ಗಿಡನೂ ಚೆನ್ನಾಗದಾವೆ, ಅದಾವೆ ಇಲ್ಲ?
ಹಾಂ, ಆಯ್ತು ಸರ್.
ಡಾಕ್ಟರ್ ಸಾಯಿಲ್ ಕೆಲಸ ಮಾಡೈತಾ ಇಲ್ಲೋ?
ಕೆಲಸ ಮಾಡಿ ಸರ್.
ಮಾಡೈತಾ?
ಹಾಂ.
ಎರಡು ವರ್ಷದ ಮೂರನೇ ವರ್ಷಕ್ಕೆ ಕಾಲಿಟ್ರಿ.
ಕಾಲಿಟ್ಟಿದೆ.
ಇಲ್ಲಿಂದ ನಾವು ಹೇಳಿದ್ದು ಸಣ್ಣ ಸಣ್ಣ ತಪ್ಪುಗಳು ತಿದ್ಕೊಂತ ಹೋಗ್ಬಿಟ್ರೆ ಇನ್ನೂ ಚೆನ್ನಾಗಿ ಈ ಸಲ ಫಸಲು ಸಿಗ್ತತಿ.
ಹ್ಞೂ
ಸರಿ.
ಮೇಂಟೈನ್ ಮಾಡಿದರೆ ಈ ಸಲ ಎರಡು ಕ್ವಿಂಟಲ್ ಸಿಕ್ಕತ್ತಲ್ಲ, ಹೆಚ್ಚು ಕಮ್ಮಿ ಇದ್ರ ಹತ್ತು ಪಟ್ಟು ಸಿಗ್ತತಿ.
ಅದೇ. ಹಾಂ. ಅದೇ.
ಈ ಸಲ ಮೇಂಟೈನ್ ಮಾಡಿದರೆ ಮೇಂಟೈನ್ ಮಾಡಿದರೆ ನೆನಪಿರಲಿ, ನೀವು ಅತಿಯಾಗಿ ನೀರು ಕೊಟ್ಟರೆ ಗರ್ಭ ಕಮ್ಮಿ ಆಕತಿ.
ಸರಿ. ಅದೇ.
ಗರ್ಭ ಓಪನ್ ಮಾಡಿದ್ಮೇಲೂ ಕೂಡ ಏನಾಗುತ್ತೆ ಅಂತಂದರೆ ಕುಂಚಿಗೆ ಒಣಗ್ತತಿ. ಈ ಸಲನೂ ಕೂಡ ಒಣಗ್ತತಿ, ಒಣಗಲ್ಲ ಅಂತಲ್ಲ, ಗಿಡ ಶಿಬ್ರಾ ತನಕ ಒಣಗ್ತತಿ.
ಅದೇ.
ಬಟ್ ನಿಮ್ಮ ಮೇಂಟೆನೆನ್ಸು ತಪ್ಪಾಗಬಾರ್ದು, ಗೊತ್ತಾ?
ಹಾಂ ಸರ್. ಗೊತ್ತು.
ಇಲ್ಲಿ ಪಾಲಿನೇಷನ್ ಚೆನ್ನಾಗಾಗಬೇಕು ಅನ್ನೋದಾದರೆ ಇಲ್ಲಿ ನಾವು ಹೇಳಿರ್ತಕ್ಕಂಥ ಈ ಪದೇ ಪದೇ ಸ್ಪ್ರೇ ಮಾಡಬಾರ್ದು,
ಹಾಂ. ಹಾಂ ಸರ್.
ಸಿಸ್ಟಮಿಕ್ ಸ್ಪ್ರೇನ ಪದೇ ಪದೇ ಮಾಡಬಾರ್ದು.
ಹ್ಞೂ
ಸರಿ ಸರ್.
ಒಂದಿಷ್ಟು ಈ ಕೊಲೆಟೋಟ್ರೈಕಮ್ ಫಂಗೈನ್ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕೊಲೆಟೋ ಇದು ಒಂದಿಷ್ಟು ಫಂಗಿಸೈಡು ಅಥವಾ ಒಂದಿಷ್ಟು ಚಿಲೆಟೆಡ್ ಬೇಸ್ ನ್ಯೂಟ್ರಿಯೆಂಟು ಅಥವಾ ಬೋರಾನ್ ಈ ಬೇಸ್ ಮೇಲೆ ಅವಶ್ಯಕತೆ ಇದ್ದರೂ ಮಾತ್ರ ಸ್ಪ್ರೇ ಮಾಡಬೇಕು, ಸರಿನಾ?
ಸ್ಪ್ರೇ ಮಾಡೋದು. ಹಾಂ ಸರ್. ಹಾಂ, ಸರಿ ಸರ್.
ಆದಷ್ಟು ಮಣ್ಣಿಗೆ ಮಹತ್ವ ಕೊಡ್ತಕ್ಕಂಥದ್ದು, ಜೈವಿಕ ಶಕ್ತಿ ಜಾಸ್ತಿ ಮಾಡೋ ಕೆಲಸ ನಿರಂತರ ಮಾಡಬೇಕು. ನೀರಂತೂ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡಬೇಕು. ಬರವನ್ನು ನೀಗ್ಸ್ಕೊಂಡು ಅಡಿಕೆ ತೋಟ ಬೆಳೆದ್ರೆ ಗರಿನೂ ಚೆನ್ನಾಗಿರುತ್ತೆ, ಗರ್ಭನೂ ಚೆನ್ನಾಗಿರುತ್ತೆ, ನೀರಿನ ದುರ್ಬಳಕೆ ಆಗಲ್ಲ.
ಅದೇ.
ಇವತ್ತು ನೀರನ್ನು ಏನಾಗ್ತೈತಿ ಅಂದರೆ ವಿ ಭಾಳ ವಿಚಿತ್ರವಾಗಿ ಬಳಸ್ತದಾರೆ, ಸಿಕ್ಕಾಬಟ್ಟೆ ಬಳಸ್ತದಾರೆ.
ಮಿತಿಮೀರಿ. ಹೌದು.
ಅಷ್ಟು ನೀರು ಬ ನೀರನ್ನು ಭೂಮಿ ಇಂಗಿಸಿ ಬಳಸಿದ್ರೆ ತೊಂದರೆ ಇಲ್ಲ, ಗೊತ್ತಾತಾ?
ಹಾಂ ಸ್ ಹಾಂ.
ಮುಂದೊಂದು ದಿವಸ ನೀರಿಗೆ ಹಾಹಾಕಾರ ಬರುತ್ತೆ. ಒಬ್ಬ ವಿದ್ಯಾವಂತದಿ ನೀನು, ಈಗಲೇ ಎಚ್ಚೆತ್ಕೊಳೋದು ಪಾಡಲ್ವಾ?
ಹೌದು ಸರ್. ಹೌದು.
ಹ್ಞೂ ಸರಿ ತಾನೆ?
ಸರಿ ಸರ್.
ಈಗ ನೀರಿಗೋಸ್ಕರ ಯುದ್ಧ ನಡಿಬಹುದು ಅಂತಕ್ಕಂಥದ್ದು ಮುನ್ಸೂಚನೆ ನೀಡ್ತಾರೆ ವಿಜ್ಞಾನಿಗಳು.
ಹೌದೌದು.
ಅದಾಗಬಾರ್ದು ಅನ್ನೋದಾದರೆ ಬಿದ್ದಿರ್ತಕ್ಕಂಥ ಮಳೆ ನೀರನ್ನ ಭೂಮಿ ಬಿಟ್ಟು ನಿಮ್ಮ ತೋಟ ಬಿಟ್ಟು ಹೊರಗೆ ಹೋಗಿದಾಗ ನಿಮ್ಮ ತೋಟದಲ್ಲಿ ಇಂಗಿಸ್ತಕ್ಕಂಥ ಕೆಲಸ ಮಾಡಬೇಕು.
ಹೊರಗೆ.
ಮಾಡಲಿಲ್ಲ ಅಂದ್ರೆ ಸಫರ್ ಪಡೋಕ್ಕಾಗತ್ತೆ ಅಷ್ಟೆ, ಸರಿನಾ?
ಹೌದು. ಸರಿ ಸರ್.
ಭೂಮಿ ಇದು ನೀರು ಅಂತಕ್ಕಂಥದ್ದು ನೈಸರ್ಗಿಕ ಸಂಪತ್ತು, ಹೌದು ಅಲ್ವೋ?
ಹೌದು.
ಆ ನೈಸರ್ಗಿಕ ಸಂಪತ್ತನ್ನು ಸದ್ಬಳಕೆ ಮಾಡ್ಕೊಂಡ್ರೆ ಇಲ್ವೋ?
ಹೌದು.
ಈಗ ನೀನು ಅರ್ಥ ಮಾಡ್ಕ, ಒಂದು ಲೀಟ್ರ್ ನೀರನ್ನ ನಿನ್ನ ಕೈಲಿ ತರ ತಯಾರು ಮಾಡೋಕ್ಕಾಕತ್ತ?
ಇಲ್ಲ, ಆಗೋದಿಲ್ಲ.
ಹತ್ತು ಸಾವಿರ ರೂಪಾಯಿ ಕೊಡ್ತಾನಪ್ಪ ನಾನು, ಹತ್ತು ಸಾವಿರ ಕೊಡ್ತೀನಿ, ಆಗತ್ತಾ?
ಇಲ್ಲ ಇಲ್ಲ ಇಲ್ಲ, ಆಗ ಆಗಲ್ಲ.
ತಯಾರು ಮಾಡೋಕ್ಕಾಗತ್ತಾ? ಹಾಂ, ಆಗಲ್ಲ ತಾನೆ? ಆಗಲ್ಲ ಅಂದರೆ ನಮಗೆ ಬಳ ವೇಸ್ಟ್ ಮಾಡಬಾರ್ದು.
ಬ ವೇಸ್ಟ್ ಮಾಡೋ.
ಈ ನೈಸರ್ಗಿಕ ಸಂಪತ್ತಾಗಿರ್ತಕ್ಕಂಥ ನೀರನ್ನು ಪ್ರತಿ ದಿವಸನೂ ಬಳಕೆ ಮಾಡ್ತೀವಲ್ಲ ನಾವು, ಈ ಸಾಕಷ್ಟು ಪೊಲ್ಯೂಟ್ ಮಾಡ್ತದ ನಾವು.
ಹಾಂ, ಹೌದೌದು
ನಿಮ್ಮಂಥ ಯುವಕರು ಸಾವಿರಾರು ಜನ ಮುಂದೆ ಬರಬೇಕು ಸುಸ್ಥಿರ ತೋಟಗಾರಿಕೆ ಮಾಡಲಿಕ್ಕೆ. ಬಿದ್ದರ ಮಳೆ ನೀರು ತೋಟ ಬಿಟ್ಟು ಹೊರಗೆ ಓಡಬಾರ್ದು. ಆ ಮಟ್ಟಕ್ಕೆ ಇಂಗಿಸ್ತಕ್ಕಂಥ ಕೆಲಸ ಮಾಡಿದರೆ ಪ್ರಕೃತಿ ನಮಗೆ ಸಪೋರ್ಟ್ ಮಾಡುತ್ತೆ, ಯೂನಿವರ್ಸ್ ನಮಗೆ ಸಪೋರ್ಟ್ ಮಾಡುತ್ತೆ. ಹೌದಾ ಇಲ್ವೋ?
ಹೌದು.
Thank you. ನಿಮಗೆ ಒಳ್ಳೇದಾಗತ್ತಾನೆ ಎರಡು ವರ್ಷದ ಅವಧಿನಲ್ಲಿ
ಒಳ್ಳೆ ಒಳ್ಳೇದು.
ಹಾಂ, ಸವಾಗಿದೆ.
ಇನ್ನೂ ಒಳ್ಳೇದಾಕತಿ.
ಸರಿ ಸರಿ.
ನಾವು ಹೇಳಿದ್ದು ಕಂಟಿನ್ಯೂ ಮಾಡಿದರೆ ಆದಷ್ಟು
ಹ್ಞೂ.
ನೀರು ಕಮ್ಮಿ.
ಸ್ಟ್ರೆಸ್ ಕೊಡಬೇಕು,
ಹ್ಞೂ.
ಅದೇ.
ಬೇರುಗಳಿಗೆ ಸ್ಟ್ರೆಸ್ ಕೊಡಬೇಕು, ಮಣ್ಣಿಗೆ ಸ್ಟ್ರೆಸ್ ಕೊಡಬೇಕು. ಭೂಮಿ ತಾಯಿ ಮೇಲೆ ಹೊದಿಕೆ ಚೆನ್ನಾಗೈತಿಲ್ಲಿ, ಇನ್ನೂ ಚೆನ್ನಾಗಾಕೈತಿ.
ಹಾಂ, ಸರಿ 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 ಸರಿ.
ಸರಿನಪ್ಪ ಶ್ರೀಧರ್, ಒಳ್ಳೇದಾಗ್ಲಿ. Thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ. ದಯಮಾಡಿ ರೈತ ಬಾಂಧವರೇ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು ಮ್ಯಾಕ್ಸಿಮಮ್ ತೋಟದಲ್ಲಿ ರೋಗ ಬಾಧೆ ಮತ್ತು ಕೀಟ ಬಾಧೆಯನ್ನು ನೋಡ್ತಿದ್ದೀವಿ. ಅತಿಯಾಗಿ ರಸಗೊಬ್ಬರ ಬಳಸ್ತಕ್ಕಂಥದ್ದು, ಸಾವಯವ ವಸ್ತು ಮಣ್ಣಲ್ಲಿ ಮೇಂಟೈನ್ ಮಾಡದೇ ಇರತಕ್ಕಂಥದ್ದು, ಕಳೆನಾಶಕ ಅತಿಯಾಗಿ ಬಳಸ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದರೆ ನಾವು ದೊಡ್ಡ ಇಳುವರಿನ ಪಡೆಯೋಕ್ಕಾಗಲ್ಲ. ಜೊತೆಗೆ ಆರ್ಥಿಕವಾಗಿ ಸ್ವಾತಂತ್ರ್ಯರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಭೂಮಿ ತಾಯಿ ಹಾಳು ಮಾಡಿ ನಾವು ತೋಟಗಾರಿಕೆ ಮಾಡ್ತೀವಿ ಅನ್ನೋದಾದರೆ ನೀರನ್ನು ಮಿತವಾಗಿ ಬಳಸ್ತಕ್ಕಂತಹ, ಹಿತವಾಗಿ ತೋಟಗಾರಿಕೆ ಮಾಡ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಿರಿ ಅಂತಂದು ತಿಳಿಸ್ತಾ, ಆದಷ್ಟು ಮಣ್ಣಿಗೆ ಜೈವಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿರಿ. ರಸಗೊಬ್ಬರ ಬರೀ ರಾಸಾಯನಿಕ ಗುಣ ಇದ್ಯಾವುದು ಗುಣಕ್ಕೆ ಒತ್ತು ಕೊಡಬೇಡ್ರಿ. ಮೂರೂ ಗುಣ, ಭೌತಶಾಸ್ತ್ರ, ಜೀವಶಾಸ್ತ್ರ ಅಥವಾ ಜೀವ ವೈದ್ಯ ವೈವಿಧ್ಯತೆ ಹಾಗೂ ಜೈವಿಕ ವೈವಿಧ್ಯತೆ ಮತ್ತು ರಾಸಾಯನಿಕ ಗುಣಕ್ಕೆ ಒತ್ತು ಕೊಡ್ರಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ಈ ಊರಿನ ಗ್ರಾಮಸ್ಥರಿಗೂ, ಶ್ರೀಧರ್ ಅವರಿಗೂ, ತಂದೆಯವರಿಗೂ ಧನ್ಯವಾದಗಳು. Thank you, thank you very much. Double nine seven two six double nine eight one three, Vidyarthi Bhavan circle ಹತ್ತಿರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ನಮ್ಮ ಸಂಪರ್ಕ ವಿಳಾಸ. ದಯಮಾಡಿ ರೈತ ಬಾಂಧವರೇ, Agri and Horti Clinic ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ Agri and Horti Clinic ಮತ್ತು ಸ ದಾವಣಗೆರೆ ಜಿಲ್ಲಾ ಸಾವಯವ ಕೃಷಿಕರ ಕಲಿಕಾ ಕೇಂದ್ರ ಫೇಸ್ಬುಕ್ ಪೇಜು ಮತ್ತು ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯ ಹೇಳ್ತೀವಿ. Thank you one and all. ಇನ್ನೊಂದು ನಂಬರ್ ಹೇಳಿ sir.
Double nine four five double seven four three four six.
Thank you, thank you, thank you, thank you.